ಹಾಯ್, ಹೆಲೋ, ನಮಸ್ಕಾರ. ಉಡಾಳ್ಗಾನ್ ಯೂಟ್ಯೂಬ್ ಚಾನಲಲ್ಲಿ ಎಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಹಳಷ್ಟು ಇಂಪಾರ್ಟೆಂಟ್ ಇದೆ. ಆದಷ್ಟು ವಿಡಿಯೋನ ಕೊನೆವರೆಗೆ ನೋಡಿ ಮತ್ತು ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡ್ತಾ ಇರಿ. ಫ್ರೆಂಡ್ಸ್, ಕರ್ನಾಟಕ ಸರ್ಕಾರವು ಕಿರು ಸಾಲ ಇರಬಹುದು ಅಥವಾ ಆ, ಸಣ್ಣ ಪ್ರಮಾಣದ ಸಾಲ, ಅಂದರೆ ಮೈಕ್ರೋ ಫಿನಾನ್ಸ್ ಏನು ತಗೊಳ್ತೀರಾ, ಅದರ ಮೇಲೆ ಒಂದು ಹೊಸ ಮಸೂದೆ, ಹೊಸ ಆ್ಯಕ್ಟನ್ನು ತಂದಿದ್ದಾರೆ. ಅದೇ Micro Finance New Bill Act two thousand twenty five ಅಂತ. ಇದರ ಅಡಿಯಲ್ಲಿ ಮೈಕ್ರೋ ಫಿನಾನ್ಸಿಂದ ನೀವು ಸಾಲ ತಗೊಂಡ್ರೆ ಇವಾಗ ಹೈ ಹೆದರುವ ಅವಶ್ಯಕತೆ ಇಲ್ಲ. ಇದು ಒಂದು ಹೊಸ ಮಸೂದೆ ಬಂದಿದೆ, ಹೊಸ ಆ್ಯಕ್ಟ್ ಬಂದಿದೆ. ಇದರ ಜೊತೆಗೆ ಇನ್ನೂ ಮೂರು ಮಸೂದೆ, ಅಂದರೆ ಮೂರು ಆ್ಯಕ್ಟ್ ಇನ್ನೂ ಲಾ ಇನ್ನೂ ಅಂಗೀಕಾರ ಆಗಿದೆ.
ಸುಗ್ರೀವಾಜ್ಞೆಯನ್ನು ತರಬೇಕಾಗಿರ್ತಕ್ಕಂಥ ಆ ಹಿನ್ನೆಲೆ ಹಾಗೂ ಅನಿವಾರ್ಯತೆ ಬಗ್ಗೆ ತಮಗೂ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ರಾಜ್ಯದಲ್ಲಿ ದುರ್ದೈವದಿಂದ ಕೆಲವು ಸಾಲ ವಸೂಲಿ ಮಾಡುವಂಥ ಸಂಸ್ಥೆಯವರು ಅನ್ಬೋದು, ಖಾಸಗಿಯವರು ಅನ್ಬೋದು, ರಿಜಿಸ್ಟರ್ಡ್ ಇರ್ಬೋದು, ಅನ್ರಿಜಿಸ್ಟರ್ಡ್ ಇರ್ಬೋದು, ಒಮ್ಮೆಲೆ ಸಾಲ ವಸೂಲಾತಿಯನ್ನು ಅತ್ಯಂತ ಕಠಿಣ ಕ್ರಮಗಳಿಂದ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಯಾವ ಕಾರಣದಿಂದ ಆ ರೀತಿ ಸನ್ನಿವೇಶ ಸೃಷ್ಟಿ ಆಯಿತೋ ಗೊತ್ತಿಲ್ಲ. ಆದರೆ ಯಾವಾಗ ಆ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದರು, ಜನ ಸಂಪೂರ್ಣವಾಗಿ ತಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಂಡ್ಬಿಟ್ರು. ಸುಮಾರು ಹದಿನೈದರಷ್ಟು ವ್ಯಕ್ತಿಗಳು ಆತ್ಮಹತ್ಯೆಗೆ ಶರಣಾದರು. ಭಾಳ ಜನ ಕೆಲವೊಂದು ಗ್ರಾಮಗಳಲ್ಲಂತೂ ಊರನ್ನ ಸಾಲಗಾರರೆಲ್ಲರೂ ಬಿಟ್ಟು ಹೋಗಿರ್ತಕ್ಕಂಥದ್ದು. ಚಾಮರಾಜನಗರದೊಳಗೆ ಮಾದೇವಪ್ಪನವ್ರಿಗೆ ಗೊತ್ತಿದ್ದಂಗೆ ಒಂದು ಊರಿನೊಳಗೆ ಆ ಊರಿನವ್ರೆಲ್ಲರೂ ಹೋಗ್ಬಿಟ್ಟಿದ್ರು. ಅಂದರೆ ಈ ರೀತಿಯಾಗಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆದಂಥ ಸಂದರ್ಭದಲ್ಲಿ ಜನರಲ್ಲಿ ಆತ್ಮವಿಶ್ವಾಸವನ್ನು ತುಂಬಬೇಕು. ಯಾರು ಈ ಅತ್ಯಂತ ಅಮಾನವೀಯವಾಗಿರ್ತಕ್ಕಂಥ ಕ್ರಮ ತೆಗೆದುಕೊಂಡು ಈ ಸಾಲ ವಸೂಲಿ ಮಾಡ್ತಾ ಇದ್ದಾರೆ ಅವ್ರಿಗೆ ಸೂಕ್ತವಾಗಿರ್ತಕ್ಕಂಥ ಎಚ್ಚರಿಕೆ, ಭಯ ಇರಬೇಕು. ಮಾನವ ಹಕ್ಕುಗಳನ್ನು ತಮಗೆ ಬ ಬ ಮನಬಲ್ಲಂದಂತೆ ಉಲ್ಲಂಘನೆ ಮಾಡೋದಕ್ಕೆ ಅವಕಾಶ ಕೊಡಬಾರ್ದು ಹಾಗೂ ಸಾಲಗಾರರ ಗೌರವವನ್ನು ಸಹಿತ ರಕ್ಷಣೆ ಮಾಡೋದಕ್ಕೆ ನಾವು ಮುಂದೆ ಬರಬೇಕು ಅಂಥೇಳಿ ಈ ಒಂದು ಸ ಸುಗ್ರೀವಾಜ್ಞೆಯನ್ನು ನಾವು ತರಬೇಕಾಗಿ ಬಂತು.
ಈ micro finance new bill act ಜೊತೆಗೆ ಒಂದು ಮೂರು ಮಸೂದೆ ಮತ್ತೆ ಅಂಗೀಕಾರ ಆಗಿದೆ. ಅವು ಯಾವುದು ಅಂದರೆ, ಒಂದು ಕರ್ನಾಟಕ ಲೇವಾದೇವಿದಾರರ ತಿದ್ದುಪಡಿ ಮಸೂದೆ ಹಾಗೂ ಕರ್ನಾಟಕ ಗಿರವಿದಾರರ ತಿದ್ದುಪಡಿ ಮಸೂದೆ ಮತ್ತೆ ಕರ್ನಾಟಕ ಮಿತಿಮೀರಿ ಬಡ್ಡಿ ವಸೂಲಾತಿ ನಿಷೇಧ ಮಸೂದೆ. ಸೊ ಈ ನಾಲ್ಕು ಆ, ಸುಗ್ರೀವಾಜ್ಞೆ ಅನ್ನು ವಿಧಾನಸಭೆಯಲ್ಲಿ ನಮ್ಮ ಕಾನೂನು ಸಚಿವರಾದ ಎಚ್ ಕೆ ಪಾಟೀಲ್ ಅವರು ಪ್ರಸ್ತಾವನೆ ಮಾಡಿ ಎಲ್ಲ ಹೌಸಲ್ಲಿ, ಅಂದರೆ ಕೆಳಮನೆಯಲ್ಲಿ ಡಿಸ್ಕಷನ್ ಆಗಿ ಅಂಗೀಕಾರ ಆಗಿದೆ. ಇವಾಗ ಮೈಕ್ರೋ ಫೈನಾನ್ಸಿಂದ ನೀವು ಸಾಲ ತಗೊಂಡ್ರೆ ಅವರು ನಿಮ್ಮ ಮನೆಗಂಟ ಬರುವ ಹಾಗಿಲ್ಲ, ನಿಮಗೆ ಟಾರ್ಚರ್ ಕೊಡುವ ಹಾಗಿಲ್ಲ. ನಾವೆಲ್ಲ ನೋಡಬಹುದು, ಇವಾಗ ಅಟ್ ಪ್ರೆಸೆಂಟು ಬ್ಯಾಂಕಲ್ಲಿ ಲೋನ್ಗಳು ಕೊಡ್ತಾ ಇಲ್ಲ. ಲೋ ಸಿಬಿಲ್ ಸ್ಕೋರ್ ಇರಬಹುದು, ಇಲ್ಲ ಇನ್ಯಾವುದೋ ರೀಸನ್ ಇರಬಹುದು, ಇಲ್ಲ ಏನಾದರೂ ಅಡವಿ ಇಡುವಂತ ಬ್ಯಾಂಕ್ ಅವ್ರು ಹೇಳ್ತಾರೆ. ಅದಕ್ಕೆ ಬ್ಯಾಂಕಲ್ಲಿ ಸಾಲ ತಗೊಳ್ಳೋಕೆ ಜನರು ಇವಾಗ ಬ್ಯಾಂಕಲ್ಲಿ ಸಾಲ ತಗೊಳ್ತಾ ಇಲ್ಲ. ಇವಾಗ private agency, private micro finance ಅವರು ಈಸಿಯಾಗಿ ಊರ್ ಊರುಗಳಲ್ಲಿ ತಿರುಗಾಡಿ ಜನಗಳಿಗೆ, ಹೆಣ್ಮಕ್ಳಿಗೆ ಸಪ್ರೇಟ್ ಒಂದು ಆ, ಸ್ವಸಹಾಯ ಗುಂಪು ಇರಬಹುದು, ಇಲ್ಲ ಇಂಡಿವಿಜುವಲ್ ಲೇಡೀಸ್ ಇರಬಹುದು, ಅವರಿಗೆ ಏನು ಮಾಡ್ತಾ ಇದೆಯಪ್ಪ ಅಂದರೆ ಇವಾಗ ಲೋನ್ನ ಪ್ರೊವೈಡ್ ಮಾಡ್ತಿದ್ದಾರೆ. ಐವತ್ತು ಸಾವಿರ ಇರ್ಬೋದು, ಒಂದು ಲಕ್ಷ ಇರ್ಬೋದು, ಎರಡು ಲಕ್ಷ ಇರ್ಬೋದು, ಆ ಥರ ಲೋನ್ನ ಪ್ರೊವೈಡ್ ಮಾಡಿ ಅವರು ಮಂತ್ಲಿ ಈ ಡೇಟ್ ಅಂತ ಫಿಕ್ಸ್ ಮಾಡಿ ವಸೂಲಾತಿಗೆ ಬರ್ತಾರೆ. ಓಕೆ, ಇನ್ ಕೇಸ್ ವಸೂಲಾತಿ ಆ ಡೇಟ್ಗೆ ಆಗಿಲ್ಲ ಅಂದರೆ ಅಲ್ಲೇ ಕೂತ್ಕೊಂಡು, ಇಲ್ಲ ಅವರಿಗೆ ಅವಾಚ್ಯ ಶಬ್ದಗಳಿಂದ ಬೈದು, ಇಲ್ಲ ಅವರಿಗೆ ಟಾರ್ಚರ್ನ ಕೊಟ್ಟು, ಹಿಂಸೆಯನ್ನು ಕೊಟ್ಟು ಬಹಳಷ್ಟು ಪ್ರಾಬ್ಲಮ್ ಮಾಡ್ತಾರೆ ಮೈಕ್ರೋ ಫಿನಾನ್ಸ್ ಅವರು. ಆಲ್ರೆಡಿ ನಾವು ನೋಡಿದ್ದೀವಿ, ಬಹಳಷ್ಟು ಕಡೆ ಆ, ಆ ಊರುಗಳನ್ನೇ ಬಿಟ್ಟು ಹೋಗಿದ್ದಾರೆ, ಇಲ್ಲ ಕೆಲವರು ಆ, ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ, ಈ ಮೈಕ್ರೋ ಫಿನಾನ್ಸ್ ಇಂದ ಅನುಭವಿಸಿದ್ದಾರೆ. ಸೊ ಯಾರಿಗೆಲ್ಲ ಅನ್ವಯ ಆಗುತ್ತೆ ನೋಡಿ, ನೀವು ವಾರಕ್ಕೆ ಬಡ್ಡಿ ಕೊಡ್ತೀರಾ, ಆ, ಇಲ್ಲ ವರ್ಷಕ್ಕೆ ಕೊಡ್ತೀರಾ, ತಿಂಗಳಿಗೆ ಕೊಡ್ತೀರಾ ಅಂಥವ್ರು, ಮತ್ತೆ ಮೈಕ್ರೋ ಫಿನಾನ್ಸ್ ಅವರು, ಪ್ರೈವೇಟ್ ಏಜೆಂಟ್ಗಳು, ಓಕೆ, ಸೊ ಅಂಥವ್ರಿಗೆ ಇದು ಅನ್ವಯ ಆಗುತ್ತೆ. ಇದು ಆರ್ ಬಿ ಐ ಗೈಡೆನ್ಸ್ ಯಾರು ಫಾಲೋ ಮಾಡಲ್ಲ ಅವ್ರಿಗೆ ಮಾತ್ರ ಇದೆ. ಓಕೆ, ಯಾರು ಆರ್ ಬಿ ಐ ಒಂದು ಅಂಡರಲ್ಲಿ ಬರುತ್ತೆ, ಅಂದರೆ ಒಂದು ರಿಜಿಸ್ಟರ್ಡ್ ಫಿನಾನ್ಸ್ ಇರಬಹುದು, ಇಲ್ಲ ಬ್ಯಾಂಕ್ಗಳಿರ್ಬೋದು, ಇವರಿಗೆ ಇದು ಅನ್ವಯ ಆಗುವುದಿಲ್ಲ. ಓನ್ಲಿ ಪ್ರೈವೇಟ್ ಏಜೆನ್ಸೀಸ್ ಯಾರು ಈ ದಂಧೆಗಳನ್ನು ನಡೆಸ್ತಾರೆ, ಓಕೆ, ಜನಗಳನ್ನ ಪ್ರಾಬ್ಲಮ್ ಕೊಡ್ತಾರೆ ಅಂಥವ್ರಿಗೆ ಮಾತ್ರ ಇದು ಇದೆ. ಓಕೆ, ಸೊ ಏನೆಲ್ಲ ಮಾಡಬಾರ್ದು ಇವಾಗ ಪ್ರೈವೇಟ್ ಲೇವಾದೇವಿದಾರರು ಇರ್ಬೋದು, ಮೈಕ್ರೋ ಫಿನಾನ್ಸರ್ ಇರ್ಬೋದು, ಏನು ಮಾಡಬಾರ್ದು? ಓಕೆ, ನೀವು ಅವ್ರಿಗೆ ದುಡ್ಡನ್ನ ಕೊಟ್ಟಿದ್ದೀರಾ, ಅಮೌಂಟ್ನ ಕೊಟ್ಟಿದ್ದೀರಾ, ಸಾಲ ವಸೂಲಾತಿಗೆ ಅವರಿಗೆ ಇಲ್ಲ ಅವರ ಫ್ಯಾಮ್ಲಿಗೆ ಫಾಲೋ ಅಪ್ ಮಾಡೋದು, ಹಿಂಸೆ ಕೊಡೋದು, ಟಾರ್ಚರ್ ಕೊಡೋದು ಮಾಡಬಾರ್ದು. ಇದು ಇದರ ಅಡಿಯಲ್ಲಿ ಬಹಳಷ್ಟು ಡೇಂಜರ್, ಶಿಕ್ಷೆ ಆಗಬಹುದು. ಸಾಲುಗಾರರಿಗೆ ಅವಮಾನ ಮಾಡುವುದು, ಇಲ್ಲ ಅವರ ಒಂದು ಕೆಲಸದ ಜಾಗದಲ್ಲಿ ಹೋಗಿ ಅವರಿಗೆ ಹಿಂಸೆ ಮಾಡುವುದು, ಇಲ್ಲ ಅವರ ಸ್ವತ್ತಿನಲ್ಲಿ, ಅವರ ಜಾಗದಲ್ಲಿ ಹೋಗಿ ನೀವು ಅವರಿಗೆ ಒಂದು ಅವಾಜ್ ಹಾಕುವುದು, ಮತ್ತೆ ವಸೂಲಾತಿಗೆ ನೀವು ಪ್ರೈವೇಟ್ ಏಜೆನ್ಸಿಯನ್ನ, ಹೊರಗುತ್ತಿಗೆಯರನ್ನ, ಇಲ್ಲ ಕ್ರಿಮಿನಲ್ಗಳನ್ನು ಉಪಯೋಗಿಸಿ ಅವರಿಗೆ ಆವಾಜ್ ಹಾಕುವುದು, ಇಲ್ಲ ಕ್ರಿಮಿನಲ್ ಆಕ್ಟಿವಿಟಿ ಅವ್ರ ಮೇಲೆ ಮಾಡಿಸುವುದು, ಇದು ಬಹಳ ದೊಡ್ಡ ಅಪರಾಧ. ಇದರ ಅಡಿಯಲ್ಲಿ ಪೆನಾಲ್ಟಿ ಏನಾಗಬಹುದು ಅಂದರೆ ನಿಮಗೆ ಹತ್ತು ವರ್ಷ ಜೈಲು ಶಿಕ್ಷೆ, ಅದರ ಜೊತೆಗೆ ನೀವು ಐದು ಲಕ್ಷ ರೂಪಾಯಿಯನ್ನ ಕಟ್ಟಬೇಕಾಗುತ್ತೆ. ಸ್ಟ್ರಿಕ್ಟ್ ಆಕ್ಷನ್. ಯಾಕಂದ್ರೆ ಬಹಳಷ್ಟು ಕಡೆ ಈ ಲೇವಾದೇವಿದಾರರು, ಈ ಮೈಕ್ರೋ ಫಿನಾನ್ಸ್ ಅವರು ಜನಗಳಿಗೆ ಒಂಥರ ಟಾರ್ಚರ್ ಕೊಡ್ತಿದ್ದಾರೆ. ಸೊ ಆ ಡೇಟ್ಗೆ ಕಟ್ಟಲೇಬೇಕನ್ನೋ ಒಂದು ಮನೋಭಾವದಿಂದ ಅವ್ರಿಗೆ ಒಂದು ಹಿಂಸೆಯನ್ನ ಮಾಡ್ತಾರೆ. ಸೊ ಇದು ಅಪರಾಧ ಇದೆ, ಇದರ ಅಡಿಯಲ್ಲಿ ಶಿಕ್ಷೆನ ಅನುಭವಿಸಲೇಬೇಕು. So be careful, okay. So ಈ ಮೈಕ್ರೋ ಫಿನಾನ್ಸ್ ಆಕ್ಟ್ ಅಡಿಯಲ್ಲಿ ನಿಮಗೆ ಏನಾದರೂ ತೊಂದರೆ ಆಗಿದೆಯಾ, ಹಿಂಸೆ ಆಗಿದೆಯಾ, ಟಾರ್ಚರ್ ಆಗ್ತಿದೆಯಾ, ಇಲ್ಲ ಇನ್ಯಾವುದೋ ಕ್ರಿಮಿನಲ್ ಆಕ್ಟಿವಿಟಿ ನಿಮ್ಮ ಮೇಲೆ ಆಗಿದೆಯಾ, ನೀವು ಸ್ವಯಂ ಆಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇಮ್ಮಿಡಿಯೇಟ್ಲಿ ನಿಮ್ಮ ಎಫ್ ಐ ಆರ್ ರಿಜಿಸ್ಟರ್ ಆಗಲಿದೆ. ಇನ್ನೊಂದು ಫೈನಾನ್ಸ್ ಏಜೆನ್ಸಿ ಇರ್ಬೋದು, ಪ್ರೈವೇಟ್ ಏಜೆನ್ಸಿ ಇರ್ಬೋದು, ಇಲ್ಲ ಮೈಕ್ರೋ ಫಿನಾನ್ಸ್ ಅವರು ಇರ್ಬೋದು, ಯಾವುದೇ ಭದ್ರತೆ ಅಂದರೆ ಇದು ಆ, ಮನೆ ಡಾಕ್ಯುಮೆಂಟ್ ಕೊಡಿ, ಇಲ್ಲ ವೆಹಿಕಲ್ ಕೊಡಿ, ಸೊ ಇದು ಭದ್ರತೆ ಅಡಿಯಲ್ಲಿ ನಾವು ಇಟ್ಕೊಳ್ತೀವಿ, ಆವಾಗ ನಿಮಗೆ ಲೋನ್ ಕೊಡ್ಬೋದು, ಆ ತರಹದ ವ್ಯವಹಾರ ಕೂಡ ನೀವು ಇನ್ನು ಮುಂದೆ ಮಾಡಲು ಅವಕಾಶ ಇರುವುದಿಲ್ಲ. ಓಕೆ, ಸೊ ಇನ್ ಕೇಸ್ ನೀವು ಹೆಚ್ಚಿನ ಬಡ್ಡಿ ವಸೂಲಾತಿ ಮಾಡ್ತಿದ್ದೀರಾ ಅಂದ್ರೆ ನಿಮಗೆ ಮೂರು ವರ್ಷ ಜೈಲು ಹಾಗೂ ಮೂವತ್ತು ಸಾವಿರ ರೂಪಾಯಿ ಫೈನ್ ಇರಲಿದೆ. So be careful. ಇದು ಆಕ್ಟ್ ಬಂದಿರೋದು ಕಾರಣ ಕಾನೂನು ಬಾಹಿರ ಯಾರು ಚಟುವಟಿಕೆ ಮಾಡ್ತಾರೋ, ಯಾರು ಕಿರುಕುಳ ಕೊಡ್ತಾರೋ ಮೈಕ್ರೋ ಫಿನಾನ್ಸ್ ಅವರು ಇಲ್ಲ ಲೇವಾದೇವಿದಾರರು, ಸೊ ಅಂಥವ್ರಿಗೆ ಇದೊಂದು ಆ, ಸುಗ್ರೀವಾಜ್ಞೆ, ಇದೊಂದು ಆರ್ಡರು ಬಹಳಷ್ಟು ಆ, ಸಾಮಾನ್ಯ ಜನರಿಗೆ ಹೆಲ್ಪ್ ಆಗಲಿದೆ. ಓಕೆ, ಸೊ ಈ ಆ್ಯಕ್ಟ್ ನಿಮಗೆ ಕಂಪ್ಲೀಟಾಗಿ ಹೇಳ್ಕೊಟ್ಟಿದ್ದೀನಿ. ಸೊ ವಿಡಿಯೋದಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ದರೆ ಕೆಳಗಡೆ ಕಮೆಂಟಲ್ಲಿ ನನಗೆ ಹಾಕಿ, ಇದರ ಬಗ್ಗೆ ಕಂಪ್ಲೀಟಾಗಿ ಹೇಳ್ತೀನಿ. ಓಕೆ, ಸೊ ವಿಡಿಯೋ ಇಷ್ಟ ಆಗಿದ್ರೆ ಆದಷ್ಟು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಇರಿ. Thank you very much.